ನಿನ್ನನ್ನು ಯಶಸ್ಸಿನಿಂದ ತಡೆಯುವುದು ನಿನ್ನ ಸೋಮಾರಿತನವೇ. ನಿನ್ನನ್ನು ಎತ್ತರದಲ್ಲಿ ನಿಲ್ಲಿಸುವುದು ನಿನ್ನ ಒಂದು ನಿರಂತರ ಪ್ರಯತ್ನದ ಗುಣವೇ. ಅಸತ್ಯ ಯಾವಾಗಲೂ ಜೊತೆಯನ್ನು ಕೋರಿಕೊಳ್ಳುತ್ತದೆ, ಆದರೆ ಸತ್ಯ ಯಾವಾಗಲೂ ಒಂಟಿಯಾಗಿಯೇ ಪ್ರಯಾಣಿಸುತ್ತದೆ, ಏಕೆಂದರೆ ಸತ್ಯಕ್ಕೆ ಧೈರ್ಯ ಹೆಚ್ಚು. ತಪ್ಪು ಮಾಡಿದವನಿಗೆ ಒಂದು ಅವಕಾಶ ಕೊಡು, ಸರಿಪಡಿಸಿಕೊಳ್ಳುತ್ತಾನೆ. ಆದರೆ ಮೋಸ ಮಾಡಿದವನಿಗೆ ಮಾತ್ರ ಅವಕಾಶ ಕೊಡಬೇಡ, ಏಕೆಂದರೆ ಜೀವನದಲ್ಲಿ ಮರೆಯದೇ ಇರುವ ಗಾಯವನ್ನು ಮಾಡುತ್ತಾನೆ. ಪ್ರತಿ ಕಷ್ಟ ಮನುಷ್ಯನಿಗೆ ಒಂದು ಪಾಠವನ್ನು ಕಲಿಸುತ್ತದೆ. ಪ್ರತಿ ಪಾಠ ಮನುಷ್ಯನಲ್ಲಿ ಬದಲಾವಣೆಯನ್ನು ತರುತ್ತದೆ. ದುಃಖದಲ್ಲಿ ಇದ್ದಾಗ ದೇವರ ಮೇಲೆ ನಂಬಿಕೆ ಕಳೆದುಕೊಳ್ಳಬೇಡ, ಏಕೆಂದರೆ ದೇವರು ನಿನ್ನ ಸುಖ ಸುಖ ದುಃಖ ಎರಡರಲ್ಲೂ ಜೊತೆ ಇರುತ್ತಾನೆ. ನಂಬಿಕೆ ಎಂದರೆ ಪೂರ್ತಿಯಾಗಿ ಎಲ್ಲವೂ ನಿನ್ನದೇ ಎಂದು ಶರಣಾಗುವುದು. ಕಷ್ಟದ ದಿನಗಳಲ್ಲಿ ತಾಳ್ಮೆ ಕಳೆದುಕೊಳ್ಳಬೇಡ. ಎಲ್ಲವೂ ಒಂದು ಕಾರಣವಾಗಿಯೇ ಸಂಭವಿಸುತ್ತದೆ, ಜೊತೆಗೆ ಪರಿಹಾರವೂ ಸಿಗುತ್ತದೆ. ಆತಂಕ ಪಡುವ ಅಗತ್ಯವಿಲ್ಲ. ಜೀವನದಲ್ಲಿ ಏನಾದರೂ ಸಾಧಿಸಬೇಕೆನ್ನುವ ವ್ಯಕ್ತಿ ಮೊದಲು ತನ್ನಲ್ಲಿರುವ ಬಲವನ್ನು ಮತ್ತು ದೌರ್ಬಲ್ಯವನ್ನು ಗುರುತಿಸಬೇಕು. ತನ್ನ ಸಾಮರ್ಥ್ಯ ಮೀರಿ ನಿರ್ಣಯಿಸುವ ನಿರ್ಣಯ ಕಷ್ಟಕ್ಕೆ ಕಾರಣವಾಗಬಹುದು. ಜೀವನದಲ್ಲಿ ಒಳ್ಳೆಯ ದಿನಗಳು ಬರಬೇಕೆಂದರೆ ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತದೆ. ಆ ಸ್ವಲ್ಪ ಸಮಯದಲ್ಲಿ ನಮಗೆ ಜೀವನ ಅಂದರೆ ಏನು ಮತ್ತು ಅದರ ಬೆಲೆ ಅರ್ಥವಾಗುತ್ತದೆ. ಸಂಸಾರದಲ್ಲಿ ಹೊಂದಾಣಿಕೆಯಿಂದ ಇರುವ ಮನಸ್ಸು ಪತಿ ಪತ್ನಿಯರಿಗೆ ಇಬ್ಬರಿಗೂ ಇರಬೇಕು. ಒಬ್ಬರು ಮಾತ್ರವೇ ಪ್ರತಿಯೊಂದಕ್ಕೂ ಹೊಂದಾಣಿಕೆಯಿಂದ ಇದ್ದರೆ ಮತ್ತೊಬ್ಬರು ಯಾವಾಗಲೂ ಸಮಸ್ಯೆಯಾಗಿ ಉಳಿಯುತ್ತಾರೆ. ಜೀವನದಲ್ಲಿ ಕೆಲವು ನೆನಪುಗಳನ್ನು ಮರೆತರೆ ಮಾತ್ರವೇ ಬದುಕಲು ಸಾಧ್ಯ. ಹಾಗೆ ಕೆಲವು ಅನುಭವಗಳನ್ನು ನೆನಪಿಟ್ಟುಕೊಂಡರೆ ಮಾತ್ರ ಮರಳಿ ತಪ್ಪುಗಳನ್ನು ಮಾಡದಿರಲು ಸಾಧ್ಯ. ನಿಮಗೆ ಜೀವನದ ಎಲ್ಲ ಬಾಗಿಲುಗಳು ಮುಚ್ಚಿ ಹೋಗಿ ಭಯ ಆವರಿಸಿಕೊಂಡರೆ ನಮ್ಮ ಜೊತೆ ಭಗವಂತ ಇದ್ದಾನೆ ಅಂದುಕೊಳ್ಳಿ. ಸಮಸ್ಯೆಗಳು ತಾವಾಗಿಯೇ ಪರಿಹಾರವಾಗುತ್ತದೆ. ನಿಮ್ಮ ಮನಸ್ಸಲ್ಲಿರುವ ಭಯವೇ ನಿಮ್ಮ ಒಂದು ಮೊದಲ ಶತ್ರು. ನೀನು ಹಿಂದೆ ಇಡುವ ಹೆಜ್ಜೆಯೇ ನಿನ್ನ ಮೊದಲ ಸೋಲು. ಬದಲಾಯಿಸದೇ ಇರುವ ಗತದ ಬಗ್ಗೆ ಯೋಚಿಸುವುದಕ್ಕಿಂತ ಕೈಯಲ್ಲಿರುವ ಭವಿಷ್ಯಕ್ಕಾಗಿ ಶ್ರಮವಹಿಸಿ. ನಿಮ್ಮಲ್ಲಿ ಜ್ಞಾನವಿದ್ದಾಗ ಮಾತನಾಡುವುದಕ್ಕೆ ಮುಜುಗರ ಪಡಬೇಡಿ. ಅದೇ ಜ್ಞಾನವಿಲ್ಲದಿದ್ದಾಗ ಮೌನವಾಗಿರುವುದಕ್ಕೆ ಭಯಪಡಬೇಡಿ. ಆಗ ಮಾತ್ರವೇ ಏನಾದರೂ ಕಲಿಯಬಲ್ಲಿರಿ ಮತ್ತು ಎಲ್ಲಿಯಾದರೂ ನೆರೆಯಬಲ್ಲಿರಿ. ನಿನ್ನಲ್ಲಿ ಒಳ್ಳೆಯತನವಿರುವುದು ಒಳ್ಳೆಯದೇ, ಆದರೆ ಅತಿಯಾದ ಒಳ್ಳೆಯತನ ಮತ್ತು ಯೋಚಿಸದೆ ಮಾಡುವ ಸಹಾಯ ನಿನ್ನ ಮೇಲೆ ಖಂಡಿತವಾಗಿಯೂ ಹೊರದಿರುವಷ್ಟು ಭಾರವನ್ನು ಹೊರಿಸುತ್ತದೆ. ಅದಕ್ಕೆ ಸಹಾಯ ಮಾಡುವಾಗ ಯೋಚಿಸಿ ಮಾಡುವುದು ಮುಖ್ಯ.